ಹಾಯ್, ಹಲೋ, ನಮಸ್ತೆ friends, welcome to my channel. ನೋಡ್ರಿ, ನಾನು ಇವತ್ತಿನ ವಿಡಿಯೋ ಒಳಗೆ ಪುಂಡೆ ಸೊಪ್ಪನ್ನ ಬಳಸ್ಕೊಂಡು ರುಚಿ ರುಚಿಯಾದ ಪುಳಿಯೋಗರೆನ ಹೆಂಗೆ ಮಾಡೋದು ಅನ್ನೋದನ್ನು ತೋರ್ಸಾತೇನೆ ನೋಡ್ರಿ. ಇವಾಗ ಫಸ್ಟ್ ನಾನು ಇವಾಗ ಪುಂಡೆ ಸೊಪ್ಪನ್ನ ಫ್ರೆಶ್ ಆಗಿ ಕಿತ್ಕೊಂಬರೋನು ಬರ್ರಿ. ಇಲ್ಲೇ ನೋಡ್ರಿ, ಇಲ್ಲಿ ನಮ್ಮ ಮನೆ ಬಾಜುನ ಸ್ವಲ್ಪ ಒಂದು ಅಥವಾ ಎರಡು ಬೀಜ ಹಾಕಿದ್ದಾರೆ ನಮ್ಮ ಅಜ್ಜಿ. ಅಲ್ಲಿ ಒಂದೆರಡು ಪುಂಡೆ ಸೊಪ್ಪಿನ ಗಿಡ ನಾಟ್ಯಾವ. ಅದ್ರೊಳಗನ ನಾನು ಪುಂಡೆ ಸೊಪ್ಪನ್ನ ಕಿತ್ಕೊಂಬರತ್ತೇನಿ. ಮತ್ತು ನನಗೆ ಈ ಥರ ಎಲ್ಲ ಪುಂಡೆ ಸೊಪ್ಪು ಮತ್ತು ಈ ಥರ ತರಕಾರಿಗಳನ್ನ ಬಿಡಿಸೋದಂತಂದ್ರೆ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ನಾನು ಹೆಂಗೋ ತೋಟ ಇದ್ದ ಮನೆಯೊಳಗೆ ಬೆಳೆದಾಕೆಲ್ಲ, ಹೀಗಾಗಿ ನಂಗೆ ಭಾಳ ಇಷ್ಟ ಆಗ್ತೈತಿ. ನೋಡ್ರಿ, ಇಲ್ಲೇ ಒಂದು ಗಿಡ ಕಾಣಿಸ್ತ. ಅಜ್ಜಿ ಹೋಗ್ಬಿಟ್ಟು ಪುಂಡೆ ಸೊಪ್ಪನ್ನ ಕಿತ್ಕೊಂಬಾ ಅಂತಂದು ಹೇಳಿದ್ರೆ, ಆಯ್ತಮ್ಮ ಇದರಿಂದ ಒಂದು ರೆಸಿಪಿ ರೆಡಿ ಮಾಡ್ತೀನಿ ನಾ ಅಂತ ಹೇಳಿಬಿಟ್ಟು ಮಾಡತ್ತೀನಿ ನಾನು. ನೋಡಿರಿ, ಇದನ್ನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಶೇರ್ ಮಾಡ್ಕೊಳತ್ತೀನಿ. ನೋಡಿರಿ, ಇವಾಗ ಇದನ್ನು ಪುಂಡೆ ಪಲ್ಯನೆಲ್ಲಾನು ಬಿಡಿಸ್ಕೊಂಬಂದೆ ನಾನು. ಬಂದುಬಿಟ್ಟು ಒಂದು ಸಣ್ಣದಾದಂಥ ಬಾಳ್ಗೆ ತೊಗೊಂಡೆ ನಾನು. ಅದಕ್ಕೆ ಬಾಳ್ಗೆ ತೊಗೊಂಡ್ಬಿಟ್ಟು ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕೊಳತ್ತೀನಿ ನಾನು. ಶೇಂಗಾ ಎಣ್ಣೆ ನಮ್ಮ ಮನೆಯೊಳಗೆ ಯಾವ್ದು ರೀತಿ ಅದನ್ನು ಹಾಕೊಂಡ್ರೆ ನಡಿತೈತಿ. ಅದಕ್ಕೆ ಸ್ವಲ್ಪ ಮೆಂತ್ಯ ಬೀಜ ಹಾಕೊಂಡ್ಬಿಟ್ಟು ಈ ಥರ ಡಾರ್ಕಾಗಿ ಕಲರ್ ಚೇಂಜ್ ಆಗುವವರೆಗೇನು ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊಳತ್ತೀನಿ. ಅದಾದಮೇಲೆ ಒಂದು ಅಥವಾ ಎರಡು ಮೆಣಸಿನ್ಕಾಯಿ ತೊಗೊಳತ್ತೀನಿ ನಾನು. ಮೆಣಸಿನ್ಕಾಯಿ ತೊಗೊಂಡ್ಬಿಟ್ಟು ಇದನ್ನು ಕರೆಕ್ಟಾಗಿ ನೀಟಾಗಿ ಫ್ರೈ ಮಾಡ್ಕೊಳತ್ತೀನಿ. ಅದಾದಮೇಲೆ ಪುಂಡೆ ಸೊಪ್ಪನ್ನ ನಾನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ ನಾನು ಸೈಡಿಗೆ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೀನಿ. ನೋಡಿರಿ, ಇವಾಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕಾಗ್ತೈತಿ. ನೋಡಿರಿ, ಇವಾಗ ಇದ್ರದ್ದೇನು ಹಸಿ ವಾಸನೆ ಎಲ್ಲ ಇರ್ತೈತಲ್ಲ, ಹೀಗಾಗಿ ಮತ್ತು ಪುಂಡೆ ಸೊಪ್ಪು ಹಾಕಿವಿ ಅನ್ನೋದು ಸ್ವಲ್ಪನೂ ಕೂಡ ಗೊತ್ತಾಗ್ಲಾರ್ದಂಗೆ ಆಗ್ಬೇಕಂತಂದ್ರೆ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು ನಾವು. ನೋಡಿರಿ, ಇವಾಗ ನಾನು ನೀಟಾಗಿ ಫ್ರೈ ಮಾಡಿಕೊಂಡೆ. ಇದನ್ನು ಪೇಸ್ಟ್ ಮಾಡಬೇಕಾದ್ರೂ ಇದು ಸ್ವಲ್ಪ ಕಡ್ಡಿ ಎಲ್ಲ ಬರ್ತಿರ್ತಾವಲ್ಲ, ಹೀಗಾಗಿ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಂಡ್ರೆ ಅದ್ರದ್ದು ಕಡ್ಡಿ ಮತ್ತು ಎಸಳು ಎಸಳು ಏನೂ ಬರ್ತಿರಂಗಿಲ್ಲ, ಫುಲ್ ಸ್ಮೂತಾಗಿ ಅದ್ರದ್ದು ಪೇಸ್ಟ್ ರೆಡಿ ಆಗ್ತೈತೆ ಅಂತ ಹೇಳ್ಬೋದು. ನೋಡಿರಿ, ನಾನು ಇದಕ್ಕೆ ಮಿಕ್ಸರ್ ಮತ್ತು ಗ್ರೈಂಡ್ರ್ ಏನೂ ಯೂಸ್ ಮಾಡತ್ತಿಲ್ಲ. ನಮ್ಮ ಅಜ್ಜಿ ಮನೆಯೊಳಗೆ ಈ ಥರ ಕಲ್ಲಿತ್ತಲ್ಲ, ಅದ್ರೊಳಗೆ ನಾನು ಪೇಸ್ಟ್ ಮಾಡಿಸ್ಕೊಳತ್ತೇನೆ ನಾನು ಅವ್ರ ಕಡೆಯಿಂದನ. ನೋಡಿರಿ, ಇಲ್ಲಿ ನನಗೆ ಇದ್ರೊಳಗೆ ಜಾಸ್ತಿ ರೂಢಿ ಇಲ್ಲ, ಅಜ್ಜಿಗೆ ರೂಢಿ ಇತ್ತಲ್ಲ, ಹೀಗಾಗಿ ನಾನು ಅಜ್ಜಿ ಕಡೆಯಿಂದನೇ ಇದಕ್ಕೆ ಪೇಸ್ಟ್ ರೆಡಿ ಮಾಡಿಸ್ಕೊಳತ್ತೀನಿ. ಅದಾದಮೇಲೆ ಸ್ವಲ್ಪ ಹುಣಸೆ ಹಣ್ಣು ಹಾಕಿದೆ ನಾನು. ನೋಡಿರಿ, ಇವಾಗ ಇದೇ ಈಗ ಏನು ಫ್ರೈ ಮಾಡ್ಕೊಂಡಿದ್ನಲ್ಲ ಅದ ಬಾಳ್ಗಿ ಒಳಗೆ ನಾನು ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ. ಎಣ್ಣೆಗೆ ಕಡಲೆಬೇಳೆ ಮತ್ತು ಜೀರಿಗೆ, ಸಾಸ್ವೆ ಮತ್ತು ಶೇಂಗಾ ಬೀಜನ ಹಾಕೊಂಡ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳತ್ತೇನೆ ನಾನು. ಅದಾದಮೇಲೆ ಒಂದೇ ಒಂದು ಅಥವಾ ಎರಡು ಹಸಿ ಮೆಣಸಿನ್ಕಾಯಿನ ನಾನು ಈ ಥರ ಕಟ್ ಮಾಡಿಬಿಟ್ಟು ಹಾಕ್ಕೊಂಡೆ. ಅದಾದಮೇಲೆ ಒಂದು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಬೇಕಿದ್ರೆ ಹಾಕಿದ್ರು ನಡಿತೈತಿ, ಹಾಕದೇ ಇದ್ರೂ ನಡಿತೈತಿ. ಬಟ್ ನಾ ಹಾಕಿದ್ರೆ ಟೇಸ್ಟ್ ಅಂತಂದು ಬೆಳ್ಳುಳ್ಳಿ ಹಾಕ್ಕೊಂಡೆ. ಅದಾದಮೇಲೆ ನಾ ಕೊತ್ತಂಬರಿ ಇರಲಿಲ್ಲ, ಹೀಗಾಗಿ ಕರಿಬೇವು ಹಾಕ್ಕೊಂಡೇನಿ. ಕೊತ್ತಂಬರಿನೂ ಹಾಕ್ಕೊಂಡ್ರೆ ಸೂಪರಾಗೇ ಬರ್ತೈತಿ. ನೋಡಿರಿ, ಇದೇ ಈಗ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಪೇಸ್ಟ್ನ ಇದಕ್ಕೆ ನಾನು ಸೇರಿಸ್ಕೊಂಡು ನೀಟಾಗಿ ಮತ್ತೊಮ್ಮೆ ಫ್ರೈ ಮಾಡ್ಕೊಳತ್ತೇನೆ ನಾನು. ಇದು ಸ್ವಲ್ಪ ಜಿಗಿ ಜಿಗಿ ಆಗಿರ್ತೈತಲ್ಲ, ಹೀಗಾಗಿ ನಾವು ಭಾಳ ನೀಟಾಗಿ ಫ್ರೈ ಮಾಡ್ಕೋಬೇಕಾಗ್ತೈತಿ. ನಾನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದಾದಮೇಲೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಉಪ್ಪನ್ನು ಹಾಕೊಂಡ್ಬಿಟ್ಟು ಮತ್ತೊಮ್ಮೆ ಫ್ರೈ ಮಾಡ್ಕೊಂಡೆ ನಾನು. ಇಷ್ಟ ಆದರೆ ಮುಗೀತು, ಇದು ರೆಡಿ ಆಯ್ತು. ಇವಾಗ ಇದೇನು ನಾವು ರೈಸ್ನ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ರೈಸ್ ಸ್ವಲ್ಪ ಬಿಸಿ ಇದ್ದರೂ ನಡಿತೈತಿ ಮತ್ತು ಆರಿದ್ರೂ ನಡಿತೈತಿ. ಇದೇನು ನಂದು ಸ್ವಲ್ಪ ಬಿಸಿ ಅನ್ನ ಇತ್ತು, ಹೀಗಾಗಿ ನಾನು ಇಲ್ಲಿ ಬಿಸಿ ಅನ್ನನ ಮಿಕ್ಸ್ ಮಾಡ್ಕೊಳತ್ತೀನಿ. ಬಿಸಿ ಅನ್ನ ಅಥವಾ ಆರಿದ ಅನ್ನ ಯಾವುದಾದ್ರೂ ಮಿಕ್ಸ್ ಮಾಡ್ಕೋಬೋದು. ನೋಡಿರಿ, ಇದನ್ನು ಪೂರ್ತಿಯಾಗಿ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಪುಳಿಯೋಗರೆ ರೆಡಿ ಆಯ್ತು ಅಂತಲೇ ಹೇಳ್ಬೋದು. ನೋಡಿರಿ, ಈ ರೆಸಿಪಿನ ಎಲ್ಲರೂ ಕೂಡ ಒಂದ್ಸರಿ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Tata, bye bye, take care, see you.